ಚಂದ್ರಶೇಖರ್ ಅವರೇ, shivamogga ಲೋಕಸಭಾ ಕ್ಷೇತ್ರದಲ್ಲಿ ಮತದಾನ ಪ್ರಕ್ರಿಯೆ ನಡೀತಾ ಇದೆ. ಹಾಗಾದ್ರೆ ಬಿರುಸಿನ ಮತದಾನ ಯಾವ ರೀತಿಯಾಗಿ ನಡೀತಾ ಇದೆ?
ನಯನ, shivamogga ಕ್ಷೇತ್ರದಲ್ಲಿ ಮತದಾನ ಆಶ್ಚರ್ಯಕರ ರೀತಿಯಲ್ಲಿ ಪಿಕಪ್ ಆಗಿದೆ. ಆಲ್ಮೋಸ್ಟ್ ಈಗ ಒಂದು ಗಂಟೆ ರಿಪೋರ್ಟ್ ಬಂತು, ಆ ರಿಪೋರ್ಟ್ ಟೈಮಿಗೆ ಶೇಕಡ ನಲವತ್ತೈದರಷ್ಟು ಮತದಾನ ಆಗಿದೆ. ಈಗ ನೋಡಿ, ಹಿಂದೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸಿಕ್ಕಂತ ಪರ್ಸೆಂಟೇಜ್ ಆಫ್ ವೋಟಿಂಗ್ ಎಪ್ಪತ್ತಾರು ಪರ್ಸೆಂಟ್. ಆದ್ರೆ ಈಗ ಮಧ್ಯಾಹ್ನ ಒಂದು ಗಂಟೆಗೆ ನಲವತ್ತೈದು ಪರ್ಸೆಂಟ್ ಆಗಿದೆ. ಮತ್ತು shivamogga ನಗರದಲ್ಲಿ ಏನು ಅತ್ಯಂತ ಕಡಿಮೆ ಮತದಾನ ಆಗಿತ್ತು, ಶೇಕಡ ಐವತ್ತರಷ್ಟು ಮಾತ್ರ ಆಗಿತ್ತು. ಈಗ shivamogga ನಗರದಲ್ಲೇನೆ ಈಗ ನಲವತ್ತಾರು ಪರ್ಸೆಂಟ್ ಅಷ್ಟು, ಒಂದು ಗಂಟೆ ಅಷ್ಟೊತ್ತಿಗೆ ನಲವತ್ತಾರು ಪರ್ಸೆಂಟ್ ಅಷ್ಟು ಮತದಾನ ಆಗಿದೆ. ಹಾಗಾಗಿ ಇದೊಂದು ತುಂಬಾ ಆಶಾದಾಯಕವಾದಂತ ಬೆಳವಣಿಗೆ ಇದು. ಮತದಾರರು ಅತ್ಯಂತ ಉತ್ಸಾಹದಿಂದ ಮತಗಟ್ಟೆಗೆ ಬಂದು ಮತವನ್ನ ಚಲಾಯಿಸ್ತಿದ್ದಾರೆ ಅಂತೇಳಿ. ಈಗ ಒಟ್ಟು ಮತದಾನ ನೋಡಿದ್ರೆ thirthahalli ನ ಹೈಯೆಸ್ಟ್ ಕಾಣ್ತಾ ಇದೆ, ನಲವತ್ತೆಂಟು ಪರ್ಸೆಂಟ್, ನಲವತ್ತೆಂಟು ಪಾಯಿಂಟ್ ಸೊನ್ನೆ ಒಂಬತ್ತು ಪರ್ಸೆಂಟ್ ಅಷ್ಟು thirthahalli ಲಿ ಮತದಾನ ಆಗಿದೆ. ಈ ಹಿಂದೆ ಸಹ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ thirthahalli ಲಿ ಅತಿ ಹೆಚ್ಚು ಮತದಾನ, ಶೇಕಡ ಎಂಬತ್ತಕ್ಕಿಂತ ಜಾಸ್ತಿ ಮತದಾನ ಆಗಿತ್ತು. ಸಾಮಾನ್ಯವಾಗಿ ವಿಧಾನಸಭೆ ಚುನಾವಣೆಗೆ ಮತದಾರರು ಅತ್ಯಂತ ಉತ್ಸಾಹದಿಂದ ಬರ್ತಾರೆ, ಲೋಕಸಭೆ ಚುನಾವಣೆಗೆ ಕಡಿಮೆ ರೆಸ್ಪಾನ್ಸ್ ಇರುತ್ತೆ. ಆದ್ರೆ ಈ ಬಾರಿ ಲೋಕಸಭೆ ಚುನಾವಣೆಗೂ ಸಹ ಅತ್ಯಂತ ಉತ್ಸಾಹದಿಂದ ಬಂದು ಮತವನ್ನ ಚಲಾಯಿಸ್ತಾ ಇದ್ದಾರೆ. Bhadravathi ಯಲ್ಲಿ ಯಾವಾಗ್ಲೂ ಸಹ bhadravathi ಯಲ್ಲಿ ಸ್ವಲ್ಪ ಕಡಿಮೆ ಮತದಾನ ಆಗ್ತಾ ಇತ್ತು. ಆದ್ರೆ ಅಲ್ಲಿಯೂ ಸಹ ಮಧ್ಯಾಹ್ನ ಒಂದ್ ಗಂಟೆ ಅಷ್ಟೊತ್ತಿಗೆ ನಲವತ್ತೊಂದು ಪರ್ಸೆಂಟ್ ಆಗಿದೆ ಅಂತಂದ್ರೆ ಜಿಲ್ಲಾಡಳಿತಕ್ಕೆ ಜಿಲ್ಲಾ ಚುನಾವಣಾಧಿಕಾರಿಗಳು ಏನ್ ಅಂದ್ಕೊಂಡಿದ್ದಾರೆ, ಬಹುಶಃ ಅತಿ ಹೆಚ್ಚು ಮತದಾನ ಆಗ್ಬೇಕು shivamogga ಲೋಕಸಭಾ ಕ್ಷೇತ್ರದಲ್ಲಿ, ದಾಖಲೆ ಮಾಡ್ಬೇಕು ಅಂತ ಹೇಳಿ ಈಗ ಒಂದು ಗಂಟೆಗೆ ಬರ್ತಾ ಇರತಕ್ಕಂಥ ಅಂಕಿಅಂಶಗಳನ್ನ ನೋಡಿದ್ರೆ ಬಹುಶಃ ಈ ಹಿಂದಿನ ಎಲ್ಲಾ ದಾಖಲೆಗಳನ್ನ ಮೀರಿ ಮತದಾನ ಆಗುವುದ shivamogga ಲೋಕಸಭಾ ಕ್ಷೇತ್ರದಲ್ಲಿ ಅನ್ನುವಂತ ಒಂದು ನಿರೀಕ್ಷೆ ಬಂದಿದೆ ನಯನ.
ಇನ್ನು ವಯಸ್ಕರರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಮತಗಟ್ಟೆಗೆ ಬಂದು ಮತದಾನವನ್ನ ಮಾಡ್ತಾ ಇದ್ದಾರೆ. ಸರತಿ ಸಾಲಿನಲ್ಲಿ ನಿಂತು ಮತದಾನವನ್ನ ಮಾಡ್ತಾ ಇರುವಂತಹ ಹಲವಾರು ದೃಶ್ಯಗಳನ್ನ ನಾವು ನೋಡಿದ್ದೀವಿ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಹೌದು ನಯನ, ಹಿರಿಯ ಮತದಾರರೇನಿದ್ದಾರೆ ಅವರು ಸಹ ಮತಗಟ್ಟೆಗೆ ಬರ್ತಾ ಇದ್ದಾರೆ. ಮತ್ತು ಸಹ ಎಂಬತ್ತೈದು ವರ್ಷಕ್ಕಿಂತ ಹೆಚ್ಚು ವಯಸ್ಸಾದಂತ ಮತದಾರರು ಮತದಾರರ ಮನೆಗೆ ಹೋಗಿ ಆ ಮತ ಹಾಕಿಸುವಂತ ಹಾಕಿಸುವಂತ ಮತದಾನ ಪ್ರಕ್ರಿಯೆಯಲ್ಲಿ ಅವರೂ ಸಹ ಭಾಗವಹಿಸುವಂತ ಒಂದು ಸೌಲಭ್ಯವನ್ನ ಚುನಾವಣಾ ಆಯೋಗ ಮಾಡಿತ್ತು. shivamogga ಜಿಲ್ಲೆನಲ್ಲೂ ಸಹ ಸರಿಸುಮಾರು ಶೇಕಡ ನಲವತ್ತೈದರಷ್ಟು ಐವತ್ತರಷ್ಟು ಹಿರಿಯ ಮತದಾರರು ಎಂಬತ್ತೈದು ವರ್ಷ ಮೇಲ್ಪಟ್ಟವರು ಅವರ ಮನೆಯಲ್ಲೇ ಹೋಗಿ ಅವರ ಮನೆಯಲ್ಲೇ ಮತದಾನ ಮಾಡಿದ್ದಾರೆ. ಈಗ ಮತಗಟ್ಟೆಗಳಿಗೂ ಸಹ ವಯಸ್ಸಾದ ಹಲವರು ಬರ್ತಾ ಇದ್ದಾರೆ. ಎಪ್ಪತ್ತು ವರ್ಷ ಎಪ್ಪತ್ತೈದು ವರ್ಷದವರು ಎಷ್ಟೋ ಜನ ವೀಲ್ ಚೇರ್ ಮೇಲೆ ಬಂದು ಮತದಾನವನ್ನ ಮಾಡ್ತಾ ಇದ್ದಾರೆ. ಬೇರೆ ಸಹಾಯಕರ ಜೊತೆಗೆ ಬಂದು ಮತದಾನವನ್ನ ಮಾಡ್ತಾ ಇದ್ದಾರೆ. ವಯಸ್ಸಾದವರು ಅವರು ಸಹ ಮತದಾನವನ್ನ ಮಾಡ್ತಾ ಇದ್ದಾರೆ. ಹಿರಿಯರು ಸಹ ಅತ್ಯಂತ ಉತ್ಸಾಹದಿಂದ ಭಾಗವಹಿಸಿದ್ದಾರೆ. ಎಷ್ಟೋ ಕಡೆ ನಾವು ನೋಡಿದ್ದೀವಿ, ಸರದಿ ಸಾಲಿನಲ್ಲಿ ನಿಂತು ಅವರ ಮತಗಟ್ಟೆಗೆ ಬಂದು ಸರದಿ ಸಾಲಿನಲ್ಲಿ ನಿಂತು ಮತವನ್ನ ಚಲಾಯಿಸ್ತಾ ಇದ್ದಾರೆ. ಜೊತೆಗೆ ಹೊಸ ಮತದಾರರು ಸಹ ದೊಡ್ಡ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಈ ಹಿಂದೆಂದೂ ಕಾಣದಂತ ಮತದಾನ ಈ ಬಾರಿ shivamogga ಲೋಕಸಭಾ ಕ್ಷೇತ್ರದಲ್ಲಿ ಆಗ್ಬೋದು ನಯನ, ಆ ರೀತಿಯ ಒಂದು ನಿರೀಕ್ಷೆ ಈಗ ಬಂದಿದೆ.
ಓಕೆ, ಇನ್ನು ಯಾವೆಲ್ಲ ರಾಜಕೀಯ ಮುಖಂಡರು, ಯಾವೆಲ್ಲ ಸೆಲೆಬ್ರಿಟಿಗಳು ಬಂದು ಮತದಾನವನ್ನ ಮಾಡಿದ್ದಾರೆ?
ನಯನ, shivamogga ದ ಎಲ್ಲಾ ಸೆಲೆಬ್ರಿಟಿಗಳು ಎಲ್ಲರೂ ಸಹ ಬಂದು ಮತಗಟ್ಟೆಗೆ ಬಂದು ಈಗಾಗಲೇ ಮತವನ್ನ ಹಾಕಿದ್ದಾರೆ. ಆ, ಬೇಳೂರು ಗೋಪಾಲ್ ಕೃಷ್ಣ ಅವರು ಸಾಗರ ಕ್ಷೇತ್ರದ ಶಾಸಕರು, ಅವರು ಬೇಳೂರಿನಲ್ಲಿ ಮತದಾನವನ್ನು ಮಾಡಿದ್ದಾರೆ. ಮಾಜಿ ಶಾಸಕ ಹಾಲಪ್ಪನವರು ಮತದಾನ ಮಾಡಿದ್ದಾರೆ. ಇನ್ನು ಕುಮಾರ್ ಬಂಗಾರಪ್ಪ ಅವರು ಸಹ ಸೊರಬದಲ್ಲಿ ಮತದಾನ ಮಾಡಿದ್ದಾರೆ. ಕುಕ್ಟೂರಲ್ಲಿ ಮಧು ಬಂಗಾರಪ್ಪ ಜಿಲ್ಲಾ ಉಸ್ತುವಾರಿ ಸಚಿವರು ಅವರು ಮತದಾನವನ್ನು ಮಾಡಿದ್ದಾರೆ. ಇನ್ನ ಮಾಜಿ ಉಪಮುಖ್ಯಮಂತ್ರಿ shivamogga ಕ್ಷೇತ್ರದ ಅಭ್ಯರ್ಥಿ ಕೆ ಎಸ್ ಈಶ್ವರಪ್ಪನವರು shivamogga ದ ಬಿ ಎಚ್ ರಸ್ತೆಯಲ್ಲಿರ್ತಕ್ಕಂಥ ಮತಗಟ್ಟೆಗೆ ಬಂದು ಕುಟುಂಬ ಸಹಿತರಾಗಿ ಬಂದು ಅವರು ಮತದಾನವನ್ನು ಮಾಡಿದ್ದಾರೆ. ಬಿ ವೈ ರಾಘವೇಂದ್ರ ಅವರು ಅವರ ಮತಪಟ್ಟಿಯಲ್ಲಿ ಅವರ ಹೆಸರು ಶಿಕಾರಿಪುರದಲ್ಲಿದೆ. ಆ ಶಿಕಾರಿಪುರದ ಆ ಮತಗಟ್ಟೆಯಲ್ಲಿ ಅವರ ಮತಪಟ್ಟಿ ಅದು ಅಲ್ಲಿಗೆ ಬಂದು ಅವರು ಸಹ ಕುಟುಂಬ ಸಹಿತರಾಗಿ ಬಂದು ಮತದಾನವನ್ನು ಮಾಡಿದ್ದಾರೆ. ಇನ್ನು ಬಸವನಗುಡಿಯಲ್ಲಿ ಡಿ ಎಸ್ ಅರುಣ್ ಅವರು ಮತ್ತು ಮಾಜಿ ಸ್ಪೀಕರ್ ಅವರ ತಂದೆ ಡಿ ಎಸ್ ಶಂಕರ್ ಮೂರ್ತಿ ಅವರು ಅವರ ಕುಟುಂಬ ಸಹಿತರಾಗಿ ಆಗಮಿಸಿ ಬಸವನಗುಡಿಯಲ್ಲಿ ಇರ್ತಕ್ಕಂಥ ಮತಗಟ್ಟೆಯಲ್ಲಿ ಅಲ್ಲಿ ಸಾಯಿ ಸಾಯಿ ಕೇಂದ್ರ ಅಲ್ಲಿ ಅಲ್ಲಿ ಮತದಾನವನ್ನು ಮಾಡಿದ್ದಾರೆ. ಆ ಎಲ್ಲ ಎಲ್ಲಾ ಶಾಸಕರು ಸಹ ಕಿಮ್ಮನೆ ರತ್ನಾಕರ್, ಆರಗ ಜ್ಞಾನೇಂದ್ರ, ಹೀಗೆ ಪ್ರತಿಯೊಬ್ಬರು ಸಹ, ಶಾರದಾ ಪೂರ್ಯನಾಯಕ್ ಅವರು ಸಹ ಅವರು ಶಿಕಾರ್ಪುರದಲ್ಲಿ ಅವರ ಹೆಸರಿರೋದು ಅಂಜನಾಪುರದಲ್ಲಿ, ಅಲ್ಲಿಗೆ ಹೋಗಿ ಶಾರದಾ ಪೂರ್ಯನಾಯಕ್ ಅವರು ಮತದಾನವನ್ನು ಮಾಡಿದ್ದಾರೆ. ಆ ಹೀಗೆ ಬಹುತೇಕ ಎಲ್ಲಾ ಶಾಸಕರು ಎಲ್ಲಾ ಗಣ್ಯರು ಸಹ ಬೆಳಗಿನ ಅವಧಿಯಲ್ಲೇ ಬಂದು ಮತಗಟ್ಟೆಗೆ ಬಂದು ಮತದಾನವನ್ನು ಮಾಡಿದ್ದಾರೆ. ಹಾಗಾಗಿ ಎಲ್ಲರೂ ಸಹ ಬಂದು ಗುಂಪು ಗುಂಪು ಗುಂಪಿನ ಜೊತೆಗೆ ಬಂದು, ಬೆಂಬಲಿಗರ ಜೊತೆಗೆ ಬಂದು, ಕುಟುಂಬ ಸಹಿತರಾಗಿ ಬಂದು ಎಲ್ಲಾ ಕಡೆ ಮತ ಚಲಾಯಿಸ್ತಾರೆ. ಗೀತಾ ಶಿವರಾಜ್ ಕುಮಾರ್ ಅವರು ಮತ ಇಲ್ಲಿಲ್ಲ, ಈ ಕ್ಷೇತ್ರದಲ್ಲಿ ಅವ್ರ ಮತ ಇಲ್ಲ, ಅವ್ರ ಮತ ಇರೋದು ಬೆಂಗಳೂರಲ್ಲಿ. ಹಾಗಾಗಿ ಅವರು ಮತದಾನ ಮಾಡ್ಲಿಕ್ಕೆ ಆಗಿಲ್ಲ ಅವರು. ಇನ್ನು ಉಳಿದಂತೆ ಎಲ್ಲಾ ಮತದಾರರು ಸಹ, ಎಲ್ಲಾ ಗಣ್ಯ ವ್ಯಕ್ತಿಗಳು, ಎಲ್ಲಾ ಶಾಸಕರು ಸಹ ಬಂದು ಮತದಾನವನ್ನು ಮಾಡಿದ್ದಾರೆ. ಸಂಗಮೇಶ್ ಅವರು bhadravathi ಯಲ್ಲಿ ಮತದಾನವನ್ನು ಮಾಡಿದ್ದಾರೆ. ಹಾಗಾಗಿ ಅವರು ಸಹ ಬಂದು ಕುಟುಂಬ ಸಮೇತ ಬಂದು ಮತದಾನ ಮಾಡಿದ್ದೇನಿದೆ, ಬೇರೆಯವರಲ್ಲೂ ಸಹ ಒಂದು ಉತ್ಸಾಹ ತಂದಿದೆ. ಆ ದೊಡ್ಡ ಪ್ರಮಾಣದಲ್ಲೇ ಮತದಾನ ಆಗಿದೆ. ನಯನ.
ಓಕೆ, ಇನ್ನು ಡಿ ಸಿ ಎಸ್ ಪಿ ಆಗಿರ್ಬೋದು, ಜಿಲ್ಲಾ ಪಂಚಾಯತ್ ಸಿಇಒ ಅವರಾಗಿರ್ಬೋದು, ಎಲ್ಲರೂ ಕೂಡ ಬಂದು ಪರಿಶೀಲನೆ ನಡೆಸುವಂತ ಕಾರ್ಯವನ್ನ ಮಾಡಿದ್ದಾರೆ, ಮತದಾನವನ್ನ ಮಾಡಿದ್ದಾರೆ. ಈ ಬಗ್ಗೆ ಏನಿದೆ ಮಾಹಿತಿ?
ಜಿಲ್ಲೆಯ ಚುನಾವಣೆಯ ಜವಾಬ್ದಾರಿ ಹೊತ್ತಿರತಕ್ಕಂತ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಚುನಾವಣಾಧಿಕಾರಿಗಳು ಇಡೀ ಕ್ಷೇತ್ರಾದ್ಯಂತ ಅವರು ಪ್ರವಾಸವನ್ನ ಮಾಡ್ತಾ ಇದ್ದಾರೆ. ಎಸ್ ಪಿ ಅವರು ಸಹ ಮಿಥುನ್ ಕುಮಾರ್ ಅವರು ಅವರು ಸಹ ಪ್ರವಾಸವನ್ನ ಮಾಡ್ತಾ ಇದ್ದಾರೆ. ಸಿಇಒ ಲೋಖಂಡೆ ಅವರು ಅವರು ಸಹ ಎಲ್ಲಾ ಕಡೆ ಓಡಾಡ್ತಾ ಇದ್ದಾರೆ. ಪ್ರತಿ ಮತಗಟ್ಟೆಗಳಿಗೆ ಹೋಗಿ ಭೇಟಿ ನೀಡಿ ಅಲ್ಲಿ ಸೌಲಭ್ಯ ಹೇಗಿದೆ ಅನ್ನೋದನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ. ಈ ಬಾರಿ ಬಿಸಿಲಿರೋ ಕಾರಣಕ್ಕೆ ಪ್ರತಿಯೊಂದು ಮತಗಟ್ಟೆಗಳ ಎದುರಿನಲ್ಲಿಯೂ ಸಹ ಮತಗಟ್ಟೆ ಅಲ್ಲಿ ಸಾಲೆ ನಿಲ್ತಾರಲ್ಲ ಆ ಜಾಗ ಅದು ಶಾಲೆಯ ಕಾರಿಡಾರ್ ಆಗಿರುತ್ತೆ. ಆದ್ರೆ ಶಾಲೆಯ ಮುಂಭಾಗ ಮುಂಭಾಗದಲ್ಲಿ ಅಲ್ಲಿಯೂ ಸಹ ಶಾಮಿಯಾನ ಹಾಕಿ ನೆರಳಿನ ವ್ಯವಸ್ಥೆಯನ್ನ ಮಾಡಲಾಗಿದೆ, ನೀರಿನ ವ್ಯವಸ್ಥೆ ಮಾಡಲಾಗಿದೆ, ಓ ಆರ್ ಎಸ್ ಇದೆ, ಆಮೇಲೆ ಫಸ್ಟ್ ಏಡ್ ಕಿಟ್ ಇದೆ, ಎಲ್ಲಾ ತರದ ಸೌಲಭ್ಯವನ್ನ ಪ್ರತಿ ಮತಗಟ್ಟೆಯಲ್ಲೂ ಮಾಡಿದ್ದಾರೆ. ಹಾಗಾಗಿ ಈ ವ್ಯವಸ್ಥೆ ಪರಿಶೀಲನೆ ಮಾಡ್ಲಿಕ್ಕಾಗಿ ಜಿಲ್ಲಾಧಿಕಾರಿಗಳು ಎಲ್ಲಾ ಕಡೆ ಅವರು ಓಡಾಡ್ತಾ ಇದ್ದಾರೆ, ಮತಗಟ್ಟೆಗಳಿಗೆ ಭೇಟಿ ಮಾಡ್ತಾ ಇದ್ದಾರೆ. ಇದುವರೆಗೂ ಎಲ್ಲಿಯೂ ಸಹ ಯಾವುದೇ ಒಂದು ಲೋಪಕ್ಕೆ ಅವಕಾಶ ಆಗದಂತೆ, ಎಲ್ಲೂ ಸಹ ಅವಘಡ ಆಗದಂತೆ ಮತದಾನ ಬಹಳ ಸುಗಮವಾಗಿ ನಡೀತಾ ಇದೆ. ಅದಕ್ಕೆ ಜಿಲ್ಲಾಡಳಿತ, ಜಿಲ್ಲಾಧಿಕಾರಿಗಳು ಮಾಡಿರ್ತಕ್ಕಂತ ಈ ವ್ಯವಸ್ಥೆಯೇ ಕಾರಣ. ಹಾಗಾಗಿ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಚುನಾವಣಾಧಿಕಾರಿಗಳು, ಜಿಲ್ಲಾ ಪಂಚಾಯತಿ ಸಿಇಒ ಅವರು ಎಲ್ಲರೂ ಸಹ ಮತಗಟ್ಟೆಗಳನ್ನ ಭೇಟಿ ಮಾಡಿ ಪರಿಶೀಲನೆ ಮಾಡಿ ಮತಗಟ್ಟೆ ಸಿಬ್ಬಂದಿಗಳಿಗೆ ಉತ್ಸಾಹವನ್ನು ತರ್ತಾ ಇದ್ದಾರೆ. ಮತ್ತೆ ಆಗಿರ್ತಕ್ಕಂತ ಸುಸಜ್ಜಿತವಾದ ವ್ಯವಸ್ಥೆ ಏನಿದೆ ಆ ವ್ಯವಸ್ಥೆಯನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.